Audio Jungle.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ನೋಡ್ರಿ. ಇಲ್ಲಿ ಬಾವು ಬಂದೈತಿ, ಹಲ್ಲಿಂದು ಹಲ್ಲು ನೋವು ಕಡ್ಮಿನೇ ಆಗಿಲ್ಲ, ಅದಕ್ಕೆ ವಿಡಿಯೋ ಹಾಕೋಕ್ಕಾಗಿಲ್ಲ, 4 ದಿನ ಆತು. ಇವತ್ತು ವೈಕುಂಠ ಏಕಾದಶಿ ಐತಿ ನೋಡ್ರಿ. ಹಾಗಾಗಿ ಸಾಯಂಕಾಲ ಆಲ್ರೆಡಿ 5 ಗಂಟೆ ನಮ್ಮ ಇದ್ರಾಗ ಕ್ಲಾಕ್ ಒಳಗೆ ಇನ್ನು ಒಂದು 10 ನಿಮಿಷ ಕಡಿಮೆ ಐತಿ ಇನ್ನು. ಈಗ ಎಲ್ಲ ಕೆಲಸ ಮುಗೀತು, ಎಲ್ಲ ಮುಗಿಸ್ಮೇಲೆ ಈಗ ವಿಡಿಯೋ ಮಾಡಾಕತ್ತೀನಿ. ಕಸ ಗುಡಿಸಿ, ನೆಲ ಒರೆಸಿ, ಸ್ನಾನ ಗೀನ ಮಾಡಿ ದೀಪ ಹಚ್ಬೇಕಂದೆ ಹೂವು ಇರಲಿಲ್ಲ. ಹೂವು ತೊಗೊಂಬರ್ರಿ ಅಂತಂದು ಹೇಳೀನಿ. ಅವ್ರು ಎಷ್ಟೊತ್ತಿಗೆ ತರ್ತಾರೆ ಏನೋ, ಅವ್ರು ತಂದಾಗನ ದೀಪ ಹಚ್ಚಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಫ್ರೆಂಡ್ಸ್. ಕೆಲಸ ಅಂತೂ ಎಲ್ಲ ಆಗೈತಿ, ಹಾಗಾಗಿ ಇವತ್ತಾದರೂ ಲಾಗ್ ಮಾಡಿದ್ರಾಯ್ತು ಅಂಥೇಳಿ ಮಾಡಾಕತ್ತೀನಿ ಫ್ರೆಂಡ್ಸ್. ನಿನ್ನೆ ಇಲ್ಲಿ ಮೊನ್ನೆ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಇಲ್ಲಿ ಕೆಂಗೇರಿ ಒಳಗೆ ಚೆನ್ನಾಗಿ ನೋಡ್ತಾರೆ ಹೋಗ್ರಿ ಅಂತಂದು ಹೇಳಿದ್ರು ನಮ್ಮ ಫ್ರೆಂಡ್ ಒಬ್ಬರು. ಹಾಗಾಗಿ ಹೋಗಿದ್ದೆ. ನೋಡಿಬಿಟ್ಟು ಚೆಕ್ ಮಾಡಿ ರೂಟ್ ಕೆನಾಲ್ ಮಾಡಿಸ್ಬೇಕು, ನೀವು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಅಂದ್ರೆ. ಹಂಗಾಗಿ ಅವ್ರು ಬರೀ ಟ್ಯಾಬ್ಲೆಟ್ ಅದು ಕೊಟ್ಟು ಕಳಿಸಿದ್ರು. ಟ್ಯಾಬ್ಲೆಟ್ ತೊಗೊಂಡು ನಿನ್ನೆ ಬೆಳಿಗ್ಗೆ ತೊಗೊಲೇ ಇಲ್ಲ, ಮೊನ್ನೆ ರಾತ್ರಿ ತೊಗೊಂಡಿದ್ದೆ, ಆರಾಮಾಗಿತ್ತು. ನಿನ್ನೆ ಬೆಳಿಗ್ಗೆ ತೊಗೊಲಿಲ್ಲ ನೋಡಿರಿ, ಹಲ್ಲು ನೋವು ಜಾಸ್ತಿ ಆಗಿಬಿಟ್ಟಿತ್ತು ನಿನ್ನೆ. ಮತ್ತು ರಾತ್ರಿಯಿಂದ ಇಷ್ಟು ಬಾವು ಬಂದೈತಿ, ಇನ್ನೂ ಕಡಿಮೆ ಆಗೈತಿ, ಇನ್ನೂ ಜಾಸ್ತಿ ಆಗೈತಿ, ಇದು ಉಬ್ಬಿತ್ತಿದ್ದು ಇವತ್ತು ಕಡಿಮೆ ಆಗೈತಿ. ಮತ್ತು ಗುಳಿಗೆ ತೊಗೊಂಡೆ ಬೆಳಿಗ್ಗೆ, ಆರಾಮಾಗೋವರೆಗೂ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಳಕತ್ತೀನಿ. ರೂಟ್ ಕೆನಾಲ್ ಮಾಡಿಸ್ಬೇಕಂತ, ಅದು ವಿಕ್ಟೋರಿಯಾ ಹಾಸ್ಪಿಟ್ಲ್ ಇಲ್ಲಿಂದ ತುಂಬ ದೂರ ಅಂತ. ನೋಡೋಣ ಏನೇನಾಕೈತಿ, ಆರಾಮಾದ್ರೆ ಸಾಕೀಗ. ಕೇರ್ಲೆಸ್ ಮಾಡಬಾರ್ದು ಅಂತ ಕೆಲವೊಬ್ರು ಹೇಳ್ತಾರೆ ಹಲ್ಲನ್ನ, ಬಟ್ ಇಲ್ಲಿಂದ ಅಲ್ಲಿಗೆ ಹೋಗಿ ಮಾಡ್ಸೋಕ್ಕಾಗೋದಿಲ್ಲ, ದೂರ ಆಗುತ್ತೆ, ಮಕ್ಕಳು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ನೋಡೋಣ, ಇಲ್ಲೇ ನಮ್ಮ ಮನೆ ಹತ್ತಿರ ಯಾವುದಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕು. ಪ್ರೈವೇಟ್ ಅಂದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಗೌರ್ಮೆಂಟ್ ಇಲ್ಲಿ ಕೆಂಗೇರಿ ಹಾಸ್ಪಿಟ್ಲ್ ಒಳಗೆಲ್ಲ ಫೆಸಿಲಿಟಿ ಐತೆನಾ ಅಂತ ಹೋದೆ. ಬಟ್ ಅವರು ಇಲ್ಲಿ ಏನೇ ಫೆಸಿಲಿಟಿ ಇಲ್ಲಮ್ಮ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗು ಅಂತಂದರು. ಹಾಗಾಗಿ ಹೋಗಿದ್ವಿ ಫ್ರೆಂಡ್ಸ್. ಈಗ ದೀಪ ಹಚ್ಬೇಕಂತ ಹೋದೆ, ಹೂವು ಇರಲಿಲ್ಲ. 2 ದಿನ ದೀಪನೂ ಹಚ್ಚಿದ್ದಿಲ್ಲ, ಏನೂ ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ಎಲ್ಲ ಮಾಡ್ಕೊಂಡಿನಿ, ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ನವ್ಯ ಇಲ್ಲಿ ಕುಂತಾಳ, ಆಕಿನೂ ಜಳಕ ಮಾಡಿ ಎಲ್ಲ ಡ್ರೆಸ್ ಒಂದು ಹಾಕಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಡ್ರೆಸ್ ಹಾಕಿದ್ರಾಯ್ತು ಅಂಥೇಳಿ ಕುಂದರ್ಸಿ ನೋಡ್ರಿ. ಇಲ್ಲಿ ಮಕ್ಕೊಂಡ ಇಲ್ಲ ಇವತ್ತು. ಅವ್ರ ತಂಗಿ ಎಕ್ಸಾಮ್ ಮುಗಿದು ಆಕಿ ಟೆಸ್ಟ್ ಇದ್ವು, ಯೂನಿಫಾರ್ಮ್ ಕಳೆದಿಲ್ಲ, ಊಟ ಮಾಡಿ ಮಕ್ಕೊಂಬಿಟ್ಟಿದ್ಲು. ಬಂದು 1 ಗಂಟೆಗೆ ಬರ್ತಿದ್ಲ, 1 ಗಂಟೆಗೆ ಬರ್ತಾಳ, ಬಂದ್ಬಿಟ್ಟು ಉಂಡ್ಬಿಟ್ಟು ಮಲ್ಕೊಂಬಿಡೋದು ಅಷ್ಟೇ ಕೆಲಸ. ಈಗ ಈಕಿ ಅವ್ರ ತಂಗಿದ್ಲು ನೋಡ್ರಿ, ಮಕ್ಕೊಲಿಲ್ಲ. ಅವ್ರ ತಂಗಿಲ್ದ ಮಕ್ಕೊಂಬಿಡ್ತಾಳೆ, ಯಾರೂ ಇಲ್ಲಾಂದ್ರೆ. ಈಗ ಅಕ್ಕಳ್ಸಾಕತ್ತಾಳ ಕುತ್ಕೊಂಡು.
ಮಲಗಿಸುವ ಊಟ ಕೊಡವರು.
ಹಾಂ, ಈಗೇನು ಮನ್ಗಿಸದ, 5 ಗಂಟೆ ಆತಾಳ, ನಿದ್ದೆ ಬಂತ ಈಗ. ನನಗೂ ಬಿಕ್ಕಿಡಿತು ನೋಡ್ರಿ.
ಯಾರು ನೆನೆಸ್ತಾರ?
ಬಸವಜ್ಜಿ.
ಬಸಮ್ಮಜ್ಜಿ ಬಸಮ್ಮಜ್ಜಿ ಅಂತ ನೋಡ್ರಿ. ಕೆಲಸ ರಾತ್ರಿಗೆ ಅಡುಗೆ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಮಾಡಿದ್ರಾಯ್ತು ಬಿಸಿಯೋದು ಅಂತಂದು. ಬಿಸಿಯೋದು ಮಾಡಿದ್ರಾತಂತ ಏನೂ ಮಾಡಿಲ್ಲ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಚಪಾತಿ ಇತ್ತು, ದಾಲ್ ಇತ್ತು, ಅನ್ನ ಇತ್ತು. ಹಾಗಾಗಿ ಅದನ್ನು ತಿಂದರು ಮಕ್ಕಳು. ನಮಿತಾ ಬೆಳಿಗ್ಗೆ ನಾಷ್ಟ ಮಾಡಿ ಹೋಗಿದ್ದಿಲ್ಲ, ಉಪ್ಪಿಟ್ಟಿತ್ತು ತಿಂದ್ಲು. ಈಕೆ ಅನ್ನ ದಾಲ್ ತಿಂದ್ಲು, ನಾನು ಅನ್ನ ತಿಂದು ಎಲ್ಲ ಖಾಲಿ ಮಾಡಿ ಸ್ವಚ್ಛ ಮಾಡಿ ತೊಳೆದಿಟ್ಟಿನಿ. ಈಗ ರಾತ್ರಿಗೆ ಏನಾದರೂ ಮಾಡ್ತೀನಿ ಬಿಸಿಯೋದು. ಆಮೇಲೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಿರಿಸ್ತಾಳ್ರಿಕೆ ಹೂ ಇದ್ದಿದ್ರೆ ಇಷ್ಟೊತ್ತು ದೀಪ ಹಚ್ಬಿಡ್ತಿದ್ದೆ, ಮುಗಿದೋಕ್ಕಿತ್ತು ದೀಪ ಹಚ್ಚೋ ಕೆಲಸ.
ದೀಪ ಹಚ್ಚಿ ಅಂತ ಮೆಡಿಟೇಷನ್ ಮಾಡ್ತಿದ್ವಿ ನಾವೇ.
ಆಕಿ ಹೂ ಟೆಸ್ಟ್ ಇದ್ವು ಒಂದು ವಾರ ಫುಲ್, ಸೋಮವಾರದಿಂದ ಸ್ಟಾರ್ಟ್ ಆಗಿದ್ವು, ಇವತ್ತಿಗೆ ಮುಗೀತು. ಸೋಮವಾರ ಒಂದೇ ದಿನ ರಜೆ ಕೊಟ್ಟರು. ಬೇರೆ ಸ್ಕೂಲಲ್ಲೇ ಆದ್ರೆ ಒಂದು ವಾರ ಹೆಚ್ಚು ಕಡಿಮೆ ಅಂದ್ರೆ ಒಂದು ವಾರ 15 ದಿನ ಕೊಡ್ತಾರೆ.
ಯಾಕಂದ್ರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಿಸ್ತಾರ, ಪ್ರಾಕ್ಟೀಸ್ ಮಾಡಿಸ್ಬೋದು ಕಾಣಿಸುತ್ತೆ.
ಯಾರಿಗೆ? ಹಾಂ,
ಏನು ಫಂಕ್ಷನ್ ಇಟ್ಟಿರ್ತಾರ ಗೊತ್ತಿಲ್ಲ.
ಯಾರಿಗೆ? ಬೇರೆ ಸ್ಕೂಲ?
ನಮ್ಮ ಸ್ಕೂಲ್.
ನಿಮ್ಮ ಸ್ಕೂಲ್ನಾಗಿಲ್ಲ. ಓ ಕಿರಿಸ್ತಾಳೆ ನೋಡ್ರಿ. ಯಪ್ಪ, ಏನು ಬಂದ್ರೂ ಈ ಹಲ್ಲು ನೋವು ಬರಬಾರ್ದು ನೋಡ್ರಿ. ಹಲ್ಲು ನೋವು ಬಂತು ಅಂದ್ರೆ ಹಲ್ಲು ನೋವು ಮತ್ತು ಬಾಯಲ್ಲಿ ಗುಳ್ಳೆ ಹಾಕೋ ನೋಡ್ರಿ, ಅವು ಬರಬಾರ್ದು. ಬಂತು ಅಂದ್ರೆ ಊಟನೂ ಹೋಗಲ್ಲ, ಏನೂ ಹೋಗಂಗಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಅದನ್ನು ತಿನ್ನಿರಿ, ಅದನ್ನು ಇಟ್ಕೋರಿ, ಇದನ್ನು ಇಟ್ಕೋರಿ ಅಂತಂದು ಹೇಳಿದರು. ನಮ್ಮ ಒಬ್ಬರು ಸಬ್ಸ್ಕ್ರೈಬರು ಶಾರದಾ ಅಕ್ಕ ಅಂತಂದು ಹೇಳಿಬಿಟ್ಟು ಇದು ಬೇವಿಂದು ಸೊಪ್ಪಿಂದು ರಸ ಮತ್ತು ಇನ್ನೊಂದು ಏನೋ ಹೇಳಿದರು, ಲವಂಗನ ಸೇರಿಸಿ ಇಟ್ಕೋರಿ ಅಂತಂದಿದ್ರು. ನೆನಪಾಯಿಲ್ಲ ನೋಡ್ರಿ ನನಗೆ. ನಾನು ಬೆಳ್ಳುಳ್ಳಿ ಒಂದು 2-3 ಪುದೀನ ಎಲೆ, ಒಂದೇ ಒಂದು ಎಸಳು ಬೆಳ್ಳುಳ್ಳಿ, ಪುದೀನ ಎಲೆ, ಲವಂಗ ಮತ್ತು ಉಪ್ಪು, ಅದನ್ನು ಜಜ್ಜಿ ಒಂಥರ ಪೇಸ್ಟ್ ಥರ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಇಟ್ಟಿದ್ದೆ. ಆವಾಗ ಒಂದು ಸ್ವಲ್ಪ ನೋವು ಕಡಿಮೆ ಆಯ್ತು ಅಷ್ಟೇ, ಪೂರ್ತಿ ಏನು ಕಡಿಮೆ ಆಗೇ ಬಿಡ್ತೈತಿ. ಒಬ್ಬರು ಯೂಟ್ಯೂಬಲ್ಲಿ ಹೇಳಾಕತ್ತಿದ್ರು, ಇದನ್ನ ಹಚ್ಚಿ ಇಟ್ಕೊಂಬಿಟ್ರೆ ನನಗೆ ವಾಪಸ್ ಬಂದೇ ಇಲ್ಲ ಹಲ್ಲು ನೋವು, ಬರೋದನ್ನೇ ಇಲ್ಲ ಅಂತಂದು ಹೇಳಿದರು. ಅದು ಹೆಂಗೆ ಸುಳ್ಳು ಸುಳ್ಳು ಹೇಳ್ತಾರ ಏನು ತಾನಪ್ಪ ದೇವ್ರೇ ಅವರು. ನಾನು ಇಟ್ಕೊಂಡಿದ್ದೆ ಎಷ್ಟೊತ್ತಿನ ಮೇಲೆ ನೋವು ಕಡಿಮೆ ಆಯ್ತು, ಆದರೂ ಪೂರ್ತಿ ಏನು ನೋವು ಕಡಿಮೆ ಆಗಿದ್ದಿಲ್ಲ, ಸ್ವಲ್ಪ ಕಡಿಮೆ ಆಯ್ತು. ಲವಂಗ ಇಟ್ಕೊಳ್ರಿ ಅಂತಂದು ಕೆಲವೊಬ್ರು ಹೇಳ್ತಾರೆ. ಲವಂಗನೂ ಇಟ್ಕೊತಿದ್ದೆ ನಾನು ಮುಂಚೆ, ನಂಗೆ ಯಾವಾಗಲೂ ಬಂದ ಬರ್ತೈತಿ ಹಲ್ಲು ನೋವು. ಈ ಚಳಿಗಾಲದಾಗ ಹಲ್ಲು ನೋವು ಬಂದ ಬರ್ತೈತಿ. ನಾನು ಒಂದಿಷ್ಟು ದಿನ ಈಗ ಹಿಂದೆ ನಾನು ಇದನ್ನ ಇಟ್ಕೊಂಡಿದ್ದೆ ಲವಂಗನ. ಆ ಲವಂಗ ಇಟ್ಕೊಂಡು ಇಟ್ಕೊಂಡು ಏನಾಗುತ್ತಂದರೆ ಬಾಯಲ್ಲಿ ಗುಳ್ಳೆಗಳಾಗ್ಬಿಡ್ತಾವೆ ಹೀಟಾಗಿ, ಅದು ಇನ್ನೂ ತ್ರಾಸು. ಹೀಟಾತು ಗುಳ್ಳೆ ಆಗುತ್ತೆ. ಇನ್ನೂ ಹಲ್ಲು ನೋವು ಇದ್ದರೆ ಹೆಂಗೋ ಒಂದು ನುಂಗ್ಬೋದು. ಈ ಹೀಟಾಗಿ ಗುಳ್ಳೆ ಆದ್ರೆ ಒಂದು ನೀರು ಕುಡಿಯೋಕ್ಕೂ ತ್ರಾಸಾಗುತ್ತೆ, ಅಷ್ಟು ತ್ರಾಸು ಆಕೈತಿ. ಹಂಗಾಗಿ ನಾನು ಲವಂಗ ಹಂಗೆ ಏನೂ ಇಟ್ಕೊಳಕ್ಕೆ ಹೋಗಲಿಲ್ಲ. ಪೇನ್ ಕಿಲ್ಲರ್ ತರಿಸಿದ್ದೆ ಎರಡು, ಅದನ್ನ ತೊಗೊಂಡೆ. 2-3 ದಿನ ಕಡಿಮೆ ಆಯ್ತು. ಏನು ಗೊತ್ತಾ, ಹಲ್ಲು ನೋವು ಇದ್ದಾಗ ನಾನು ಬರೀ ಮೆತ್ತನ್ ತಿನ್ನಬೇಕು, ಕುಡಿಬೇಕು ಗಂಜಿ ಅಂತದು. ನಾನು ಏನು ಮಾಡ್ತೀನಿ, ಆಸೆ ಪಟ್ಟು ರೊಟ್ಟಿ ಚಪಾತಿ ತಿಂದ್ಬಿಡ್ತೀನಿ ನೋಡಿರಿ, ಅದು ಹೋಗಿ ಅಲ್ಲಿ ಕುತ್ಕೊಂಡ್ಬಿಡುತ್ತೆ. ರೊಟ್ಟಿ ಚಪಾತಿ ಆದ್ರೆ ಅಗದು ಅಗದು ತಿನ್ನಬೇಕು, ಇನ್ನು ಮಿಕ್ಕಿದ್ದಾದ್ರೆ ಹಾಗೆ ನುಂಗಿದ್ರೆ ನಡೀತೈತಿ. ಸ್ವಲ್ಪ ಅಗದ್ರೂ ಅದು ಸಣ್ಣ ಆಗಿ ಒಳಗೆ ಹೋಗ್ಬಿಡ್ತೈತಿ. ಬಟ್ ರೊಟ್ಟಿ ಚಪಾತಿ ನೀಟಾಗಿ ಅಗದು ಅಗದು ತಿಂದ್ರೆ ಅದು ರುಚಿ, ಆಮೇಲೆ ಅದು ಒಳಗಡೆ ಹೊಕ್ಕೈತಿ ಸಣ್ಣಗಾಗಿ. ಅದು ನನಗೆ ಏನೋ ಗೊತ್ತಿಲ್ಲ, ಒಂದು 3-4 ದಿನ ಬಿಟ್ಟು ಚಪಾತಿ ರೊಟ್ಟಿ ತಿಂದುಬಿಟ್ಟೆ, ಅದು ನೋವು ಇನ್ನೂ ಜಾಸ್ತಿ ಆಗ್ಬಿಡ್ತವೆ ಫ್ರೆಂಡ್ಸ್. ಹಾಗಾಗಿ ಈಗ ಬೇಡ ಬೇಡ, ಹಲ್ಲು ನೋವು ಪೂರ್ತಿ ಕಡಿಮೆ ಆದಮೇಲೆ ಚಪಾತಿ ಅಥವಾ ರೊಟ್ಟಿ ಮಾಡಿದ್ರೆ ಆತಂತ ಬಿಟ್ಟು. ನೀನು ನೋಡಿರಿ, ಚಪಾತಿ ತಿಂದಿದ್ದಕ್ಕೆ ಅಲ್ಲಿ ಹಲ್ಲು ನೋವು ಜಾಸ್ತಿ ಆಗಿ ಬಾತಿತ್ತಿದು. ನಮ್ಮ ಮನೆಯವ್ರು ಒಂಚೂರು ಇದು ಬಿಸಿ ಮಾಡಿ ಮಾಡಿ ಕಾವು ಕೊಟ್ಟರು ಬೆಳಿಗ್ಗೆ. ಹಂಚು ಕಾಯಕ್ಕಿಟ್ಟು ಮಸಿ ಅರ್ಬಿ ತೊಗೊಂಡು ಬೆಚ್ಚಗೆ ಹಿಂಗೆ ಮಾಡಿದ್ರು, ಕಡಿಮೆ ಆಯ್ತು ಒಂದು ಸ್ವಲ್ಪ. ಈಗ ಇನ್ನೂ ಕಡಿಮೆ ಐತಿ. ಬೆಳಿಗ್ಗೆ ಅಂತೂ ನೋಡೋಂಗಿಲ್ಲ ಮುಖ ಅನ್ನೋದು ಇಂಥದ್ದಾಗಿತ್ತು ನಂದು. ನೋಡಿರಿ ಕಾಣಿಸ್ತೈತೆ ನೋಡಿರಿ. ಓಕೆ ಫ್ರೆಂಡ್ಸ್, ಬರೀ ಮಾತಾಡೋದು. ಹಾಂ, ನಾನು ಮೊನ್ನೆ ಕೆಂಗೇರಿಗೆ ಹೋಗಿದ್ದೆ. ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೋಬೇಕಂದ್ರೆ ನಮ್ಮ ನವ್ಯ, ನಾನು, ನಮ್ಮ ಮನೆಯವ್ರು 3 ಮಂದಿ ಆಕಿನ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಂತೂ ಆಗೋದಿಲ್ಲ ರೋಡ್ ಮೇಲೆ. ಅಲ್ಲಿ ಹೋದ್ಮೇಲೆ ಒಂಚೂರು ವಿಡಿಯೋ ಮಾಡ್ಕೊಂಡಿನಿ ಸ್ವಲ್ಪ, ಏನಿಲ್ಲ, ಅಲ್ಲಿ ಹೊರಗಡೆ ಕುಂತಿದ್ವಲ್ಲ ಅದು ಆಟ ಮಾಡ್ಕೊಂಡೆ, ಮತ್ತೆ ಹೊಳ್ಳಿ ಮಾಡೋಕೆ ಹೋಗಲಿಲ್ಲ. ವಿಡಿಯೋ ಭಾಳ ಲೇಟಾಗಿ ಲೇಟಾಗಿ ಹಾಕಾಕತ್ತೀನಿ. ಏನೋ ಇಂಟ್ರೆಸ್ಟೇ ಇಲ್ಲ ನನಗೆ ಮುಂಚೆಗೆ. ನಂಗೆ ವಿಡಿಯೋ ಮಾಡ್ಕೋಬೇಕು, ವಿಡಿಯೋ ಹಾಕಬೇಕು ಅನ್ನೋದು. ನಾವೊಂದು ಏನೋ ಕೆಲಸ ಮಾಡ್ತಿರ್ತೀವಿ, ಅದ್ರ ತಕ್ಕಂಗೆ ಪ್ರತಿಫಲ ಸಿಕ್ತು ಅಂದರೆ ನಮಗಿನ್ನೂ ಮೋಟಿವೇಶನ್ ಸಿಗ್ತಿರ್ತೈತಿ, ಮಾಡಬೇಕು, ಬಿಡಬಾರ್ದು. ಇವಾಗ ನೋಡಿರಿ, ಚೆನ್ನಾಗಿ ಯೂಟ್ಯೂಬಲ್ಲಿ ಚೆನ್ನಾಗಿ ಪೇಮೆಂಟ್ ತೊಗೊಂಡವರು, ಅವ್ರಿಗೆ ಜಾಸ್ತಿ ಪೇಮೆಂಟ್ ಬರ್ತಾ ಅವ್ರಿಗೆ ಒಂದಿನ ಬಿಟ್ಟರೆ ಹೋಗುತ್ತಲ್ಲ ನಂದು ಅನ್ನೋ ಒಂದು ವಿಚಾರದ ಮೇಲೆ ಅವ್ರು ದಿನ ಹಾಕ್ತಿರ್ತಾರೆ ವಿಡಿಯೋ. ನಮಗೆ ಬರೋದಿಲ್ಲ, ಏನಿಲ್ಲ, ಅದು ಮೋಟಿವೇಶನ ಹೋಗ್ಬಿಡ್ತೈತಿ ಬರಲಿಲ್ಲ ಅಂತಂದ್ರೆ. ಈಗ 5-6 ತಿಂಗಳಾಯ್ತು ನಾವು ಒಂದು ಪೇಮೆಂಟ್ ತೊಗೊಂಡಿಲ್ಲ. ಅದು ಕಂಪ್ಲೀಟ್ ಆಗ್ಬೇಕಲ್ಲ, $100 ಕಂಪ್ಲೀಟ್ ಆದ್ರೆ ಬರೋದು, ಇಲ್ಲಾಂದ್ರೆ ಇಲ್ಲ. ನನಗಂತೂ ಹೊರಗಡೆ ಹೋಗೋಕೆ ಆಗಂಗಿಲ್ಲ ಜಾಸ್ತಿ, ಅಲ್ಲಿ ಇಲ್ಲಿ ಅಡ್ಡಾಡೋದು. ಫಂಕ್ಷನ್ಗೆ ಹೋದ್ನೆ, ನಾವು ಯಾವ ಫಂಕ್ಷನ್ಗೂ ಹೋಗಲ್ಲ, ಏನಿಲ್ಲ. ಇಲ್ಲಿ ಬೆಂಗಳೂರಾಗ ಹೊರಗಡೆನೂ ಜಾಸ್ತಿ ಹೋಗೋಕ್ಕಾಗಲ್ಲ. ಹಾಗೆ ನಮ್ಮ lifestyle ಹೆಂಗೈತೆ ಹಂಗೆ ಶೇರ್ ಮಾಡ್ಕೊಂತ ಹೋಗ್ತೀನಿ ಅಷ್ಟೇ. ಬಂದಷ್ಟು ಬರಲಿ, ಬಿಟ್ಟಷ್ಟು ಬಿಡಲಿ ಅಂತೀನಿ ನೋಡಿರಿ. ಜಾಸ್ತಿ ತಲೆ ಕೆಡಿಸ್ಕೊಳಂಗಿಲ್ಲ. ಆದರೂ ಕಷ್ಟಪಟ್ಟ ಮಾಡೋರಿಗೆ ಪ್ರತಿಫಲ ಸಿಕ್ಕರೆ ಇನ್ನೂ ಮಾಡ್ಬೇಕು ಅನ್ನೋದೊಂದು ಹುಮ್ಮಸ್ಸು ಬರ್ತೈತಿ. ನಾನು ಜಗ್ಗಿ ಕಷ್ಟಪಟ್ಟು ವಿಡಿಯೋ ಮಾಡಿ ಮಾಡಿ ಹಾಕಿದ್ದೆ, ಬಟ್ ಏನೂ ಪ್ರತಿಫಲ ಸಿಗಲಿಲ್ಲ. 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಪೇಮೆಂಟ್ ಬರೋಕೆ ನಿಂತು ಬೇಡ ಬೇಡ ಅಂತ ಹೇಳ್ಬಿಟ್ಟು ಓದೋದ್ರ ಕಡೆ ಎಕ್ಸಾಮ್ ಪಾಸ್ ಮಾಡ್ಕೊಂಡ್ರಾಯ್ತು ಅಂತ ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿದೆ. ಎಕ್ಸಾಮ್ನು ಪಾಸ್ ಆಯ್ತು, TET. ಈಗ ಇನ್ನೂ ಯಾವಾಗ ಕರೀತಾರ ಈಗ ಗೊತ್ತಿಲ್ಲ. ಒಟ್ಟಿನಲ್ಲಿ ಟೈಮ್ ಸಿಕ್ಕಾಗ ಸಿಕ್ಕಾಗ ಓದ್ಕೊತೀನಿ, ಓದ್ಕೊಂಡು ಮಾಡಕತ್ತೀನಿ ಫ್ರೆಂಡ್ಸ್. ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ vlogನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಪೋರ್ಟ್ ಮಾಡಿ. ಏನು ಗೊತ್ತಾ, ನೀವು ವಿಡಿಯೋನ ಲೈಕ್ ಮಾಡೋಂಗಿಲ್ಲ. ನೀವು ವಿಡಿಯೋ ಲೈಕ್ ಮಾಡಿದ್ರೆ ನಮ್ಮ ವಿಡಿಯೋ ಬೇರೆದವ್ರಿಗೆ ತಲುಪ್ತಾವೆ. ವಿಡಿಯೋ ಲೈಕ್ ಮಾಡಲಿಲ್ಲ ಅಂದರೆ ಹೋಗೋದಿಲ್ಲ ವಿಡಿಯೋ, ಅಲ್ಲೇ ಕುಂತಲ್ಲೇ ಕುಂದಿರ್ತಾವೆ ಅಷ್ಟೇ. ವಿಡಿಯೋಕ್ಕೆ ಲೈಕ್ ಮಾಡಿರಿ.
ಫ್ರೆಂಡ್ಸ್ ನೋಡಿರಿ, ಕೆಂಗೇರಿ ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ, ಅಲ್ಲಿ ಒಂಚೂರು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹೊರಗಡೆ ವೇಟ್ ಮಾಡ್ತಾಯಿದ್ವಿ, ಜಾಸ್ತಿ ಗದ್ದಲ ಏನಿರಲಿಲ್ಲ. ಚೀಟಿ ಮಾಡಿಸಿದ್ವಿ 5 ರೂಪಾಯಿ ಕೊಟ್ಟು, ಅಷ್ಟೇ ಮಾಡಿಕೊಂಡೆ. ಒಂದು ಗದ್ದಲಿರಲಿಲ್ಲ, ಹೋಗಿ ಲಘುನ ಆಯಿತು. ಟ್ರೀಟ್ಮೆಂಟ್ ಏನು ಮಾಡಲಿಲ್ಲ ಅವರು, ಬರೀ ಚೆಕಪ್ ಮಾಡಿಬಿಟ್ಟು ಟ್ಯಾಬ್ಲೆಟ್ ಬರೆದು ಕೊಟ್ಟರು. ಅದೇ ಟ್ಯಾಬ್ಲೆಟ್ನ ತೊಗೊತಾ ಇದ್ದೀನಿ. ಅಂದರೂ ಇನ್ನೂ ಒಂದು ಸ್ವಲ್ಪ ಐತಿ ನೋವು, ಇನ್ನೂ ಪೂರ್ತಿ ಕಡಿಮೆ ಆಗೈತೆ ಅಂತ ಹೇಳೋಕ್ಕಾಗಲ್ಲ. ಒಂಚೂರು ಬಾವು ಐತಿ, ನೋವು ಐತಿ. ರೂಟ್ ಕೆನಾಲು ನಾನು ಯೂಟ್ಯೂಬಲ್ಲಿ ಡಾಕ್ಟ್ರುಗಳದ್ದು ಇಂಟ್ರ್ಯೂ ನೋಡಿದೆ, ಹಲ್ಲು ನೋವಿಂದು ರೂಟ್ ಕೆನಾಲ್ದು ಹೆಂಗೆ ಅಂತಂದು. ಅವರು ಕೆಳಗಡೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿದರು, ರೂಟ್ ಕೆನಾಲ್ ಮಾಡಿಸಿದಾದ್ಮೇಲೆನೂ ಹಲ್ಲು ನೋವು ಬರುತ್ತಾ, ದುಡ್ಡು ವೇಸ್ಟ್ ಆಗುತ್ತಾ, ತುಂಬ ದುಡ್ಡು ಖರ್ಚಾಕೈತಿ, ಆಮೇಲೆ ಏನಾದರೂ ಸ್ವೀಟು ಚಹಾ ಈ ಥರದ್ದು ಏನಾದರೂ ತಿಂದ್ರೆ ಕುಡಿದ್ರೆ ಹಲ್ಲು ಜುಮ್ ಅಂತೈತಿ ಅಂತಂದು ಎಲ್ಲ ಕಮೆಂಟ್ ಮಾಡಿದರು. ಆ ಕಮೆಂಟೆಲ್ಲ ನೋಡಿದ ಮೇಲೆ ನನಗನ್ನಿಸ್ತು, ರೂಟ್ ಕೆನಾಲ್ ಮಾಡಿಸಿದಾದ್ಮೇಲೆನೂ ಮತ್ತು ಈ ಥರ ಪ್ರಾಬ್ಲಮ್ ಆದ್ರೆ ಸುಮ್ಮನೆ ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಅಲ್ವಾ. ಆಮೇಲೆ ಹಲ್ಲನ್ನು ಕೀಳ್ತಾರೆ, ಇದು ಆಗ್ಬಿಡ್ತೈತಿ, ನೋವು ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ ನಮಗೆ. ಅನಸ್ತೇಸಿಯಾ ಕೊಟ್ಟಿರ್ತಾರೆ, ಆದ್ರೂ ಅದಾದಮೇಲೆ ಎಲ್ಲ ಅನಸ್ತೇಸಿಯಾ ಹೋದಮೇಲೆ ನೋವು ಜಾಸ್ತಿ ಆಕೈತಿ. ನಾನು ಆಲ್ರೆಡಿ ಒಂದು ಹಿಂದ್ಗಡೆ ಹಲ್ಲನ್ನು ಕೀಳಿಸ್ಕೊಂಡೀನಿ ಫ್ರೆಂಡ್ಸ್, ಅದರ ಅನುಭವ ಆಗೈತಿ ನನಗೀಗ ಆಲ್ರೆಡಿ.
ಫ್ರೆಂಡ್ಸ್ ನೋಡ್ರಿ, ಹಂಗೆ ದೀಪ ಹಚ್ಬಿಟ್ಟೆ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಟೈಮ್ ಆಲೆ 7 ಗಂಟೆ ಆಗಿ ಬಂತು. ಹಂಗಾಗಿ ಟೈಮ್ ಆಗುತ್ತೆ ಇನ್ನು. ಇವತ್ತು ಬೇರೆ ವೈಕುಂಠ ಏಕಾದಶಿ ನೋಡ್ರಿ, ಟ್ರಾಫಿಕ್ ಜಾಸ್ತಿ ಐತಂತ. 6, 6:30ಗೆ ಆಫೀಸ್ ಬಿಟ್ಟಾರ. ಚೆನ್ನೈಯಿಂದ ಯಾರೋ ಬಂದಿದ್ರಂತ. ಹಾಗಾಗಿ ಇವತ್ತು ಶನಿವಾರ ನೋಡಿದ್ರು, ಶನಿವಾರನ ಕೆಲ್ಸಕ್ಕೆ ಹೋಗಿದ್ರು ಅವ್ರ ಆಫೀಸಿಗೆ, ಯಾರೋ ಬಂದಾರಂತಂದು. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಪೂಜೆ ಮಾಡಿ ಧೂಪ ಊದಿನ ಕಡ್ಡಿ ಹಚ್ಚಿ ನೋಡ್ರಿ. ಹೂ ಇಲ್ದನ ಪೂಜೆನ ಮಾಡಕ್ಕೆ ಮನಸ್ಸು ಆಗಂಗಿಲ್ಲ ನನಗೆ. ಬೆಳಿಗ್ಗೆ ತರಿಸ್ಕೋಬೇಕನ್ನೋದು ನೆನಪು ಆಗಲಿಲ್ಲ. ಹೆಂಗಾದ್ರೆ ಸಾಯಂಕಾಲ ಲಘು ಬರ್ತಾರಲ್ಲ, ತರ್ತಾರೆ ಬಿಡು ಅಂತ ನಾನು ಹಿಂಗೆ ಅಂದ್ಕೊಂಡೆ. ಅದು ಇವತ್ತು ಹಿಂಗಾಯ್ತು.
ಇಲ್ಲೇ ಟಿವಿ ಒಳಗೆ ಇದನ್ನು ಹಾಕಿದ್ದೀನಿ, ಗಾಯತ್ರಿ ಮಂತ್ರ. ನಮ್ಮ ನವ್ಯ ಇಲ್ಲಿ ಕುತ್ಕೊಂಡಾಳ ನೋಡ್ರಿ. ಇಷ್ಟೊತ್ತರ ನಿಂತ್ಕೊಂಡು ಓಡಾಡಿ ಸಾಕಾತ್ ಆಕಿಗೆ ಅಲ್ಲ. ಹಾಂ, ಆಕಿಗೆ ಒಂದು ಸ್ವಲ್ಪ ಹೊಟ್ಟೆ ಹಸ್ತೈತಿ. ಈಗ ಚಾ ಕಾಸಿನಿ, ಚಾ ಜೊತೆಗೆ ಒಂದೆರಡು ಟೋಸ್ಟ್ ತಿನ್ನಿಸ್ತೀನಿ. ಈಕಿ ಬ್ಯಾಡ ಬ್ಯಾಡ ಅಂದ್ರೂ ಇಂಥ ಕೆಲಸ ಮಾಡತ್ತಾಳ್ರಿ.
ಇನ್ನೇನೈತಿ?
ಒಂದು ಎಷ್ಟು ಹಚ್ಕೊಂಡಿದ್ದಿ ನೋಡ್ರಿ, ಒಂದು ಆಲೂಗಡ್ಡೆ ಹಚ್ಕೊಂಡು ಈಗ ಅವ್ನ ಎಣ್ಣೆ ಕರ್ಕೊಂಡು ಫ್ರೆಂಚ್ ಫ್ರೈ ಮಾಡ್ತೀನಿ ಅಂತಂದು ಮಾಡಾಕತ್ತಾಳ.
ಒಂದಷ್ಟೇ. ಅದಕ್ಕಿನ್ನ ನಾನು ಏನೇನೋ ಹಾಕ ಕುಂತಿದ್ದೆ, ಬೇಡ.
ಏನು ಬೇಡವ, ಸುಮ್ಮನೆ ಆ ಕಡ್ಲಿ ಹಿಟ್ಟು ಏನೇನು ಹಾಕ್ತೀನಂದು ಏನು ಬೇಡ, ಎಲ್ಲ ಹಾಳು ಮಾಡಿ ಮತ್ತು ಆಮೇಲೆ ಎಣ್ಣೆಗೆಲ್ಲ ಅದು ಹಿಟ್ಟು ಹೋಗ್ಬಿಡ್ತಂದ್ರೆ
ಮಾವು ದೊಡ್ಡ ದೊಡ್ಡ ಬರ್ತಾವಲ್ಲ ಆರೆಂಜ್ ಕಲರ್ ಅಲ್ಲಿ,
ಅದು ಬೇರೆ. ಎಣ್ಣೆಗೆಲ್ಲ ಹಿಟ್ಟು ಹೋತಂದ್ರೆ ಎಣ್ಣೆ ಹಾಳಾಗಿ ಹೋಗುತ್ತೆ. ಆಮೇಲೆ ಅದಕ್ಕೆ ಬೇಡ, ನೀವು ಫ್ರೆಂಚ್ ಫ್ರೈ ಬೇಕಂದೆಲ್ಲ ಮಾಡ್ಕೊಂತದ್ದೆ. ಇನ್ನೊಂದು ಎರಡು ಎಸ್ತೀನಿ ನಿಮ್ಗೆ ಅಂದ್ರೆ ಬೇಡವ, ನೀನು ಒಬ್ಬಕ್ಕೆ ಮಾಡ್ಕೊತೀನಿ ಅಂದೆ ನಾನು. ನಾನೀಗ ಜಾಸ್ತಿ ಕಮ್ರಿಂದ ತಿನ್ನಕ್ಕೆ ಹೋಗಂಗಿಲ್ಲ ಫ್ರೆಂಡ್ಸ್.
ಅಂತ ಹಾಕ ತಿಂತಿದ್ದಲ್ಲ
ಇದನ್ನ ಯಾಕೆ ಇಟ್ಟಿದ್ದೀನಿ ಸ್ಪೂನ್?
ನಾ.
ಈಗ ನಾವು ಎಣ್ಣೆ ಕಮ್ರಿ ಏ ತೆಗಿ,
ಇಲ್ಲಿ
ಕಮ್ರಿನ ಜಾಸ್ತಿ ತಿನ್ನಂಗಿಲ್ಲ ಈಗ ನಾನು. ಮುಂಚೆ ದಪ್ಪ ಆಗಿದ್ದೀನಿ, ಇನ್ನೂ ದಪ್ಪ ಆದ್ನಂದ್ರೆ ಅಷ್ಟೇ. ನಾವೀಗ ಚಹಾ ಟೋಸ್ಟು ತಿಂತೀವಿ. ಬ್ರೆಡ್ ಇದ್ದು ನಮ್ಮ ನಮಿತ ಬೆಳಗ್ಗೆ ತಿಂದೋದು ಅರ್ಧ ಇಟ್ಟು ಬೆಳಗ್ಗೆ ತಿನ್ರಿ ನೀವು ಅಂತಂದು.
ನಾವು ಅರ್ಧ ಇಟ್ಟಿದ್ನಲ್ಲ
ಎಲ್ಲೈತಿ?
ತೊಳಗಿ.
ಇಲ್ಲ ಐತಿ ನೋಡ್ರಿ. ಬೇಡ ತಿಂದು ಹೋಗು, 1 ಗಂಟೆಗೆ ಕೊಡ್ತಿದ್ದೆ ಅಂದ್ರೆ ಎರಡನ ಇದ್ದು ಎರಡರದ್ರಾಗ ಅರ್ಧ ಇಟ್ಟು ಹೋಗ್ಯಾಳ. ಮತ್ತೆ ಸ್ನ್ಯಾಕ್ಸಿಗೆ ದಾಳಂಬ್ರಿ ಹಣ್ಣು ಕೊಟ್ಟು ಕಳಿಸಿದ್ದೆ.
ಒಂದು ಇವರು ಚಾ ಬ್ರೆಡ್ ಟೋಸ್ಟ್ ತಿಂತಾರೆ, ನಾನು ಫ್ರೆಂಚ್ ಫ್ರೈ ಚಾ ಟೋಸ್ಟ್ ತಿಂತೀನಿ.
ನಾವ್ಯಾಗ ಟೋಸ್ಟ್ ತಿನ್ನಿಸ್ತೀನಿ ಫ್ರೆಂಡ್ಸ್ ಎರಡು. ಅವ್ರ ಅಪ್ಪ ಬರೋದು ಇನ್ನೂ ಎಷ್ಟೊತ್ತೋ ಏನೋ, ದೇವಸ್ಥಾನಕ್ಕೆ ಹೊಕ್ಕಿವೇ ಇಲ್ಲ ಅನ್ನಂಗಾಗೈತಿ ನನಗೆ. ಎಷ್ಟೊತ್ತರ ಆಗಲಿ, ಇವತ್ತೇನು ಫುಲ್ ರಶ್ ಇರ್ತಾವೆ ದೇವಸ್ಥಾನ. ಎಲ್ಲ ಕಡೆ ದೇವಸ್ಥಾನ ರಶ್ ಇವತ್ತು. ಟೋಸ್ಟ್ ತಂದು ಕೊಡೆ ಅವನು. ಎಲ್ಲಿ ಕುಂದ್ರಲ್ಲ ನಾನು, ಇರ್ರಿ ಒಂದು ನಿಮಿಷ ಫ್ರೆಂಡ್ಸ್. ನೋಡ್ರಿ, ಈಗ ಆಕಿನ ಈ ಕಡೆ ಕುಂದ್ರಿಸಿದೆ, ನಾನು ಇಲ್ಲಿ ಕುಂತು ಈಗ ಚಹಾ ಬ್ರೆಡ್ಡು ಟೋಸ್ಟು ಆಕಿಗೆ ತಿನ್ನಿಸ್ತೀನಿ. ನಾನು ಚಹಾ ಕುಡಿದ್ನಿ ಅಂದ್ರೆ ಮತ್ತೆ ಹಲ್ಲು ನೋವು ಬರುತ್ತೆ. ಸ್ವಲ್ಪ ಬಿಡಕ್ಕೂ ಆಗೋದಿಲ್ಲ, ಎಷ್ಟು ಹಲ್ಲು ನೋವು ಐತೆ ಅಂದ್ರೆ ಚಹಾ ಚಟ ಅದು ನಮ್ಗೆ ಬಿದ್ದು ಬಿಡೈತಿ. ಒಂಚೂರು ಆದರೂ ಕುಡಿತೀನಿ, ಇಷ್ಟ ಇಷ್ಟ ಆಡ್ಬಿಟ್ಟು ಕುಡಿತೀನಿ. ಜಾಸ್ತಿ ಕುಡಿದ್ರೆ ಮಾತ್ರ ಹಲ್ಲು ನೋವು ಜಾಸ್ತಿ ಆಗುತ್ತೆ, ಹಾಗಾಗಿ ಜಾಸ್ತಿ ಕುಡಿಯೋಕೆ ಹೋಗಂಗಿಲ್ಲ. ಈಗ ಆಕಿ ತಿನ್ನಿಸಿ ನೋಡ್ತೀನಿ. ನಮ್ಮ ಮನೆಯವ್ರು ಅಷ್ಟರೊಳಗೆ ಬಂದ್ರಂದ್ರೆ ದೇವಸ್ಥಾನಕ್ಕೆ, ಇಲ್ಲೇ ಐತಿ ದೇವಸ್ಥಾನ, ನಮ್ಮ ಮನೆ ಹತ್ರ ಐತಿ ವೆಂಕಟೇಶ್ವರ ದೇವಸ್ಥಾನ. ಇಲ್ಲಿ ಕೆಳಗಡೆ ಈ ಏರಿಯಾದ ಕೆಳಗಡೆ ಐತಿ.
ಗದ್ಲಿರುತ್ತೆ ಅಲ್ಲಿನೂ ಜಗ್ ಗದ್ಲಿರುತ್ತೆ. ಯಾಕಂದರೆ ಸುತ್ತಮುತ್ತ ಮಂದಿ ಎಲ್ಲ ಅಲ್ಲಿಗೆ ಹೋಗ್ತಾರೆ. ನಾವು ಫಸ್ಟ್ ಎಲ್ಲ ನಮ್ಮ ಮನೆಯವ್ರು RR ನಗರ ಕರ್ಕೊಂಡು ಹೋಗ್ತಿದ್ರಿ ಯಪ್ಪ. ಅಲ್ಲಿ ಅಂತೂ ವಿಚಿತ್ರ RR ನಗರದೊಳಗೆ ರಾಜರಾಜೇಶ್ವರಿ ದೇವಸ್ಥಾನ ಐತೆ ನೋಡ್ರಿ, ಅದ್ರಕ್ಕಿಂತ ಮುಂದೆ ಘನ ಗದ್ಲಿರುತ್ತೆ ಅಲ್ಲಂತೂ, ಎಲ್ಲರೂ ಅಲ್ಲೇ ಹೋಗ್ತಾರ. ದೊಡ್ಡ ದೇವಸ್ಥಾನ ಅದು. ಇಂತಿಂಥ ಲಡ್ಡು ಕೊಡ್ತಾರೆ ಅಲ್ಲಿ. ಇಲ್ಲಿನೂ ಕೊಡ್ತಾರೆ, ಲಡ್ಡು ಕೊಡ್ತಾರೆ, ಪುಳಿಯೋಗರೆ ಕೊಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವ್ರ ದರ್ಶನ ಚಂದಾಗಾದ್ರೆ ಸಾಕು. ಅಲ್ಲೆಲ್ಲ ಗದ್ಲಿರ್ತೈತೆ, ಹಂಗೆ ದೂಕ್ತಿರ್ತಾರೆ, ನಡ್ರಿ ನಡ್ರಿ ಅಂತಾರೆ, ದೇವ್ರ ನೋಡಕ್ಕೆ ಬಿಡಲ್ಲ. ಇಲ್ಲಿ ಆದ್ರೆ ಇನ್ನೂ ಅಷ್ಟು ಗದ್ಲಿರಲ್ಲ, ಆರಾಮಾಗಿ ನೋಡ್ಕೊಂಡು ಬರ್ಬೋದು. ದೇವಸ್ಥಾನಕ್ಕೆ ಹೋಗಿ ಬಂದು ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಂಡು ತಿಂತೀವಿ. ಈ ಎಲ್ಲ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ. ನಿನ್ನೆ ಎಲ್ಲ ಚಪಾತಿ ಮಾಡಿದ್ದೆ, ಚವಳಿಕಾಯಿ ಪಲ್ಯ ಮಾಡಿದ್ದೆ ನಿನ್ನೆ. ನಿನ್ನೆ ಅಂಕಾರ ವಿಡಿಯೋ ಮಾಡೋಕ್ಕಾಗಲಿಲ್ಲ ಹಲ್ಲು ನೋವಿನ ಸಲುವಾಗಿ. ಇವತ್ತು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಅದನ್ನ ಹೇಳಿದ್ನಲ್ಲ ಆಗಿಲ್ಲಗ ಅದಾಯ್ತು. ಈಗ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ vlog.
ಫ್ರೆಂಡ್ಸ್ ನೋಡ್ರಿ, ನಾನು ಫ್ರೆಂಚ್ ಫ್ರೈ ಮಾಡಕ್ಕೆ ನೋಡ್ರಿ, ಇಲ್ಲ ಆಗಾಕುಂತೈತಿನ ಸರಿಯಾಗಿ ಆಗಲಿ. ಅವು ಒಂದೊಂದು ಹಸಿ ಬಿಸಿ ಇರ್ತಾವು. ಒಂದು ನಿಮಿಷ. ಮಾ ತಿನ್ ಟೇಸ್ಟ್.
ಸೂಪರ್.
ನಾವು ಉಪ್ಪು ಹಾಕ್ಬೇಕು ಅದಕ್ಕೆ. ಉಪ್ಪಾಕಿ ತೊಳ್ದಿನ ಒಂಚೂರು, ಮ್ಯಾಗ ಒಂಚೂರ ಚೂರು ಉಪ್ಪು ಉದುರಿಸ್ತೀನಿ.
ಸೂಪರ್ ಆಗ್ಯಾವ, ಟೇಸ್ಟ್ ಆಗ್ಯಾವ.
ಯಾಕಂದ್ರೆ ಉಪ್ಪನಾಗ ತೊಳ್ದಿನಲ್ಲ.
ಹೌದಾ, ಅದಕ್ಕೆ ಚೆನ್ನಾಗಿ ಬಂದವು, ರುಚಿ ಆಗ್ಯಾವ.
ಹೆಂಗವು ಮೇಡಮ್ ಅವರೇ?
ಓಹೋ, ಹಾಂ ಹಾಂ.
ಸಾಂಗು 7 ಗಂಟೆ ಆಗೈತಿ, ನಮ್ಮ ಅಪ್ಪ ಇನ್ನೂ ಬಂದಿಲ್ಲ. ಮಾ, ಒಂದ್ ದಿವಸ ಅಪ್ಪ ಮಾಡಿದ್ನಲ್ಲ, ಅದನ್ನ ಹೇಳೇನು ಸ್ಟೋರಿ?
ಏನು ತೋರ್ಸೈತೆ ಅವಾಗ ಬಿಡಲ್ಲ.
ಈ ಥರ ಬಂತು. 2 ಆಲೂಗಡ್ಡೆ ಆಗಿದ್ರೆ ಜಾಸ್ತಿ ಆಗ್ತಿದ್ವಿ ಫ್ರೆಂಡ್ಸ್. ಇದು ಒಂದ ಆಲೂಗಡ್ಡೆ ಅಲ್ಲ, ಅದಕ್ಕೆ ಕುದಿಸ್ಬಾರ್ದು. ಫಸ್ಟು ಹಂಗೆ ಆಲೂಗಡ್ಡೆನ ತೊಳ್ಕೊಂಡು ಸುಳಿದ ಸಿಪ್ಪಿನ ಹೆಚ್ಕೊಂಡು ಉದ್ದುದ್ಕ ಕ್ಲೀನಾಗಿ ತೊಳೆದು ಬೇಕಂದ ಮ್ಯಾಗ ಕುದಿಸ್ರಿ. ಹಸಿದು
ಹಸಿರು ಬೇಡವಾ?
ತಿಂದು ನೋಡು, ಉಪ್ಪಾಗಿತ್ತೆ.
ಹಸಿ ತಿಂತಾರ. ಹ್ಞೂ ಹೌದು.
ಉಪ್ಪಾಗಿತ್ತಲ್ಲ, ಉಪ್ಪು ತೊಳ್ದೀನಿ.
ಹ್ಞೂ ಹ್ಞೂ
ಅಯ್ಯೋ, ಹೊಡಿತಾಳವ ಈಕಿ. ಓಹ್ ಮಾ, ಹೆಂಗಾಗಿತ್ತು ಫ್ರೆಂಚ್ ಫ್ರೈ?
ಹ್ಞೂ Super super.
ನಾವ್ಯಾ ಹೆಂಗೆ ತೋರ್ಸತ್ತು? ನಾವ್ಯಾ ಹೆಂಗಾಗಿತ್ತವ ಫ್ರೆಂಚ್ ಫ್ರೈ? ನಾನು ಅಲ್ಲಿ ಬಿಟ್ಟು ಬಂದೀನಿ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲಾಯಿ.
ಹೋಗು ಹೊಟ್ಟಿಗೆ. ನಮಿತಾ, ರೆಡಿ ಆಯ್ತಾ?
ಹಾಂ, ಹ್ಞೂ, ರೆಡಿ ಆಯಿತು.
ಇಲ್ಲ ಫ್ರೆಂಡ್ಸ್ ನೋಡ್ರಿ ಎಷ್ಟು ಅದಾವ, ಬಟ್ ಚೆನ್ನಾಗಾಗ್ಯಾವ, ರುಚಿ ಅದಾವ, ತಿನ್ನು.
ಅಷ್ಟು ನಂಗೆ ಇವ್ರು ಬೇಡ ಅಂತಂದ್ರು, ಮಾಡ್ತಿದ್ದೆ.
ಹ್ಞೂ ನಿಂಗೆ ನಮಗೆ ಬೇಡವ, ನಮಗೆ ಬೇಡ, ನೀ ತಿನ್ನು.
ಹ್ಞೂ, ಅದ ತಗೋ.
ನಾವು ಬ್ರೆಡ್ಡು ಇದನ್ನು ತಿಂದು. ಹ್ಞೂ ಹ್ಞೂ ಓ ಬಾ ಈ ಕಡೆ ಬಾ. ಹಂಗ ಹೆಂಗಾಗ್ಯಾವ?
ಮಸ್ತ್.
ಹ್ಞೂ ಹ್ಞೂ ಬಾ.
ಇವಾಗ ಅಪ್ಪಂಗೆ ಬಿಡ್ಬೇಕು, ಅಪ್ಪಂಗೂ ಬೇಕಂತ.
ಹಾಂ, ಅಪ್ಪಗೆ ಬೇಕಂತ.
ಅಪ್ಪಂಗೆ ಇಷ್ಟ.
ಹ್ಞೂ
ಬನ್ನಿ ಫ್ರೆಂಡ್ಸ್, ಎಲ್ಲ ಫ್ರೆಂಚ್ ಫ್ರೈ ತಿನ್ನೋಣ.
ಹ್ಞೂ ಆಕಿ ನೋಡಲ್ಲಿ ಮುಂದೆ ಮುಂದೆ ಹೆಂಗೆ ಓಡಾಡಿ ಬರ್ತಾವ.
ಇಷ್ಟ ಇದಾವ. ಇದು ಹಪ್ಳಿದವು, ಪಾಪಡೆ. ಅವು ಸ್ವಲ್ಪ ಇದಾವು.
ಹ್ಞೂ ಅನ್ನ ಸಾರ್ದಾಗವು.